ಹಲೋ ಗಾಯ್ಸ್, ಇದು ಕೊಡಗು ಜಿಲ್ಲೆಯ ಕುಶಾಲನಗರದಲ್ಲಿ ನಡೆದಂಥ ಒಂದು ಜಾತ್ರೆಯ ಚಿತ್ರಣ ಗೈಸ್. ಸುಮಾರು ಮಡಿಕೇರಿ ರೋಟಿಗೆ, ಮಡಿಕೇರಿ ಬರೋ ದಾರಿಯಲ್ಲಿ ರೈಟ್ ಸೈಡಿಗೆ ಒಂದು ಜಾಗ ಇದೆ ಗೈಸ್. ಅಲ್ಲಿ ಜಾತ್ರೆಯನ್ನು ಈ ಸಲ ಅವರು ಹಮ್ಮಿಕೊಂಡಿದ್ದಾರೆ. ಪಕ್ಕದಲ್ಲಿ ಸ್ವಲ್ಪ ದೂರದಲ್ಲಿ ದೇವಸ್ಥಾನ ಎಲ್ಲ ಇದೆ. ಅಂದರೆ ದೇವಸ್ಥಾನದಲ್ಲಿ ಅರ್ಚನೆ ಪೂಜೆ ಎಲ್ಲ ಮುಗಿಸಿ ಜಾತ್ರೆಗೆ ಮನೋರಂಜನೆಗಾಗಿ ಹೋಗುವಂಥವರಿದ್ದಾರೆ. ಇಲ್ಲಿ ಏನಿದೆ ಅಂದರೆ, ಜಾತ್ರೆಯಲ್ಲಿ ಏನಿದೆ ಮುಖ್ಯವಾಗಿ, ಜಾತ್ರೆಯಲ್ಲಿ ಏನಿದೆ, ತುಂಬ ಲೈಟಿಂಗ್ಸ್ ಇದೆ ಅನ್ನೋರ ಮಧ್ಯೆ ಒಂದು ಭಾವನಾತ್ಮಕ ಒಂದು ಸಂಬಂಧ ಜಾತ್ರೆಯಲ್ಲಿದೆ ಗೈಸ್. ಏನಂದರೆ ನಮ್ಮ ನಮ್ಮ ಜೊತೆಯಲ್ಲಿ ಬಾಲ್ಯವನ್ನು ಕಳೆದ ನಮ್ಮ ಸ್ನೇಹಿತರು, ನಮ್ಮ ಅಕ್ಕಪಕ್ಕದ ಮನೆಯವರು, ನಮ್ಮ ಶಿಕ್ಷಕರು, ಹಾಗೆ ನಮ್ಮೊಂದಿಗೆ ಹೀಗೆ ಇರುವ ನಮ್ಮ ಲೈಫ್ ಪಾರ್ಟ್ನರ್ ಆಗಿರ್ಬೋದು, ನಮ್ಮ ಮಕ್ಕಳಾಗಿರ್ಬೋದು, ಅವರಿಗೂ ನಮ್ಮ ಬಾಲ್ಯ ಸ್ನೇಹಿತರನ್ನು, ನಮ್ಮ ಶಿಕ್ಷಕರನ್ನು ಪರಿಚಯ ಮಾಡಿಕೊಡುತ್ತಾ ಅಲ್ಲಿ ನಮ್ಮ ಭಾವನೆಗಳನ್ನು ನಾವಲ್ಲಿ ವ್ಯಕ್ತಪಡಿಸ್ತಾ ಇದ್ದರೆ ಅಲ್ಲೊಂದು ಭಾವನಾತ್ಮಕ ಸಂಬಂಧ ಬೆಳೆಯುತ್ತೆ ಗೈಸ್. ಮುಖ್ಯವಾಗಿ ನಗರದಲ್ಲಿ ವಾಸಿಸ್ತಾ ಇರೋರು ಹಳ್ಳಿಗಾಡಿಗೆ ಈ ಥರ ಜಾತ್ರೆಗೆ ಬಂದಂಥ ಸಂದರ್ಭದಲ್ಲಿ ಅಜ್ಜಿ ತಾತ, ಅತ್ತೆ ಮಾವ ಅನ್ನುವ ಸಂಬಂಧಗಳಲ್ಲಿ ಬೆಳೆಯುತ್ತವೆ. ನೇರವಾಗಿ ಜಾತ್ರೆಗಳು ಇಲ್ಲದೇ ಇದ್ದ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಅಲ್ಲಿ ಬಂಧಗಳಿಗೆ ಬೆಲೆ ಇರುವುದಿಲ್ಲ. ನಾವು ಫೋನ್ ಮಾಡ್ತೀವಿ, ಫೋನ್ ವಾಟ್ಸಪ್ಪಲ್ಲಿ ಮಾಡ್ತೀವಿ, ವೀಡಿಯೋ ಕಾಲ್ ಮಾಡ್ತೀವಿ, ಮಾತಾಡ್ತೀವಿ, ಒಂದು ಐದು ಹತ್ತು ನಿಮಿಷ ನಮ್ಮ ಬೇಜಾರು ಏನಿದೆ, ನಮ್ಮ ಸಂತೋಷ ಏನಿದೆ ಅದನ್ನು ಹಂಚ್ಕೊಂಡು ಫೋನ್ ಕಟ್ ಮಾಡ್ತೀವಿ. ಅಲ್ಲಿಗೆ ಮೀಸಲಿಡದೆ ಈ ಥರ ಒಂದು ಪ್ರೋಗ್ರಾಮನ್ನು ನಾವು ಅಳವಡಿಸಿಕೊಂಡ್ರೆ ನೇರವಾಗಿ ಸಂಪರ್ಕ, ಮುಖಾಮುಖ ಸಂಪರ್ಕ ನಮ್ಮ ಫ್ಯಾಮಿಲಿಯವ್ರಿಗೂ ನಮಗೂ ಬರುತ್ತೆ ಅನ್ನೋ ಕಾರಣಕ್ಕಾಗಿ ಹಿಂದಿನ ತಲೆಮಾರಿನವರು ನಮಗೋಸ್ಕರ ಈ ಒಂದು ದಿನವನ್ನು ನಮಗಾಗಿ ಮೀಸಲಿಟ್ಟಿದ್ರು ಗೈಸ್. ಸುಮಾರು ವರ್ಷಗಳಿಂದ ಈ ಜಾತ್ರೆಗಳು ನಡೀತಾ ಬರ್ತಾ ಇದೆ. ಅಂದರೆ ಅವರ ಉದ್ದೇಶ, ಆಗಿನ ಕಾಲದಲ್ಲಿ ಹೊರಗಡೆ ಹೋಗ್ತಾಯಿದ್ರು ಗಂಡುಮಕ್ಳು, ಹೊರ ರಾಜ್ಯಗಳಿಗೆ ಹೋಗಿ ದುಡಿತಾಯಿದ್ರು, ಹೆಣ್ಮಕ್ಳು ತವ್ರು ಬಿಟ್ಟು ಗಂಡನ ಮನೆಗೆ ಹೋಗ್ತಾಯಿದ್ರು. ಹೀಗೆ ಅವರನ್ನು ನಮ್ಮೊಳಗೆ ನಮ್ಮವರಾಗಿ ನಮ್ಮ ಇದರಲ್ಲಿ ಭಾಗಿಯಾಗಬೇಕು ಅಂತೇಳಿ ಇದೊಂದು ಪ್ರೋಗ್ರಾಮನ್ನು.